ಇದುಂಟು ಬೆನೆಟ್ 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 ಟಾಪ್.
ಬೆನೆಟ್. ಹಾಂ, ನೋಡಿ, ಪೆರ್ಲಾದಲ್ಲೊಂದು ಫ್ರೂಟ್ಸಿನ ಅಂಗಡಿ ಇದೆ, Fruits corner ಅಂತೇಳಿ. ನೋಡುವ, ನಾವು ಅಲ್ಲಿಗೆ ಹೋಗುವ. ಅಲ್ಲಿ ಬೇರೆ ಬೇರೆ ವೆರೈಟಿ ಆಫ್ ಫ್ರೂಟ್ಸ್ಗಳೆಲ್ಲ ಇದೆ. ನೋಡುವ ಎಂತೆಲ್ಲ ಇದೆ ಅಂತ ಹೇಳಿ ನೋಡುವ ಅದ್ರಲ್ಲಿ. ನೋಡಿ, ಒಳ್ಳೆ ಮಾವಿನ ಹಣ್ಣಿದೆ. ಹೇಗಿದೆ ಡಾಕ್ಟ್ರ್ ಮಾವಿನ ಹಣ್ಣು ನೋಡಿ?
ತೊಂದರೆ ಇಲ್ಲ, ಕಾಣುವಾಗ ಒಳ್ಳೆದುಂಟು. ಇನ್ನೀಗ ತಿಂದು ನೋಡ್ಬೇಕು, ತಿಂದು ನೋಡ್ಬೇಕು, ಆಮೇಲೆ ಹೇಳುವ.
ರಿಯಾಜ್ ಎಲ್ಲಿ? ಹಲೋ ರಿಯಾಜ್, ಹಲೋ ರಿಯಾಜ್, ಮಾವಿನ ಹಣ್ಣಿಗೆ ಎಷ್ಟಣ್ಣ ರೇಟು?
ಹಾಂ, ರೇಟು ಆಪೂಸ್ ಉಂಟು ಇನ್ನೂರು ರೂಪಾಯಿ.
ಯಾವುದಕ್ಕೆ ಇನ್ನೂರು ರೂಪಾಯಿ?
ಅಲ್ಫೋನ್ಸ್ ಅಲ್ಫೋನ್ಸು ಇದು ಅಲ್ಫೋನ್ಸು.
ಅಲ್ಫಾನ್ಸ್ ಯಾವುದು? ಹಾಂ,
ಮತ್ತು ಅದುಂಟು ನೋಡಿ ಮಲ್ಲಿಕಾ,
ಯಾವುದು ಇದು?
ಇದು ಯಾವುದು?
ಮಲ್ಲಿಕಲ್ಲ, ನೂರ ಎಂಬತ್ತು.
ಹಾಂ ನೂರ ಎಂಬತ್ತು. ಹಾಂ, ಅದುಂಟು ಬಾದಾಮಿ ನೂರ ಅರವತ್ತು.
ಇದು ಯಾವುದು? ಬಾದಾಮಿ ನೂರ ಅರವತ್ತು.
ಎಸ್, ಇದು ಪೈರಿ
ಪೈರಿ
ಹಾಂ, ಪೈರಿಗೆ ಎಷ್ಟು?
ರಸ್ಪುರಿ ರಸ್ಪುರಿ ಉಂಟು
ರಸ್ಪುರಿ.
ಹಾಂ
ನೂರ ಅರವತ್ತು.
ಹಾಂ
ಮತ್ತು ಎಲ್ಲ ಇಂಪಾರ್ಟೆಂಟ್ ಐಟಮ್ ಎಲ್ಲ ಇದೆ ನಮ್ಮ ಹತ್ರ.
ಹಾಂ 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 ನೋಡಿ, ಕಲ್ಲಂಗಡಿ ಹಣ್ಣು ಕೆ ಜಿಗೆ ಹದಿನೈದು ರೂಪಾಯಿ ಅಂತೆ. ನೋಡಿ, ದಾಳಿಂಬೆ ಕೂಡ ಇದೆ. ದಾಳಿಂಬೆಗೆ ಎಷ್ಟು?
ದಾಳಿಂಬೆಗೆ ಒನ್ ಫಿಫ್ಟಿ ಇದು.
ಒನ್ ಫಿಫ್ಟಿ ದಾಳಿಂಬೆ.
ಮಹಾರಾಷ್ಟ್ರ ದಾಳಿಂಬೆ ಒಳ್ಳೆ ಟಾಪ್ ಕಲರ್.
ಬೇರೆ ಬೇರೆ ವೆರೈಟಿ ಇದೆ ದಾಳಿಂಬೆಯಲ್ಲಿ ಅಲ್ಲ?
ಬೇರೆ ಇದೆ, ಬಿಜಾಪುರ ಇದೆ, ಮಹಾರಾಷ್ಟ್ರ ಇದೆ, ಎಲ್ಲ ಥರ ಕ್ವಾಲಿಟಿ ಬರುತ್ತೆ.
ಬಿಜಾಪುರ ಇದೆ, ಮಹಾರಾಷ್ಟ್ರ. ಸರಿ ಸರಿ ಸರಿ.
ಯಾವ್ದಿಲ್ಲ.
ಗ್ರೀನ್ ಆ್ಯಪಲ್ ಇದೆಯಾ?
ಗ್ರೀನ್ ಆಪಲ್ ಇದೆ, ಬಟ್ ಇವತ್ತು ಖಾಲಿ ಆಯಿತು.
ಹಾಂ ಹಾಂ,
ಮತ್ತೆ ಡ್ರ್ಯಾಗನ್ ಇದೆ.
ಹಾಂ, ಡ್ರ್ಯಾಗನ್ ಫ್ರೂಟ್ ಎಷ್ಟು ಕೆ ಜಿ?
ಇದು ಕೆ ಜಿಗೆ ಒನ್ ಏಯ್ಟಿ.
ಹಾಂ
ಕಿವಿ ಇದೆ ಏಯ್ಟಿ ರುಪೀಸ್ ಬಾಕ್ಸಿಗೆ.
ಹಾಂ, ಇದು ಬಾಕ್ಸಿಗೆ ಅಂದರೆ ಎಷ್ಟು ವೆಯ್ಟ್ ಎಷ್ಟು ಅದು?
ಏಯ್ಟಿ ಏಯ್ಟಿ. ಅದು ಮೂರು ಪೀಸ್ ಬರ್ತದೆ ಸರ್.
ಮೂರು ಪೀಸ್ ಬರ್ತದೆ ಒಂದು ಬಾಕ್ಸಲ್ಲೆಲ್ಲ.
ಯಾ, ಹಾಂ ಹೌದು.
ಇದು ಕಿವಿ ಹಣ್ಣು. ಹಾಂ ಹಾಂ ಹಾಂ
ಮತ್ತೆ ಇದುಂಟು pear, South Africa pear, B T pear ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಟೂ ಏಯ್ಟಿ ಉಂಟು ರೇಟು.
Two eighty.
ಹೌದು. ಇದುಂಟು ಬಂಗನಪಲ್ಲಿ ಅಂತ ಹೇಳಿ ಮಾವಿನ ಹಣ್ಣು, ಇದು ನೂರ ಅರವತ್ತು.
ಹಾಂ ಹಾಂ
ಇದುಂಟು ಬೆನೆಟ್ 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 ಟಾಪ್ ಮಾವಿನ ಹಣ್ಣು, ಇದಕ್ಕೆ ನೂರ ನಲ್ವತ್ತು ರೂಪಾಯಿ ಇದೆ.
ಬೆನೆಟ್. ಹಾಂ ಹಾಂ ಹಾಂ
ಮತ್ತೆ ಸ್ವೀಟ್ ಆಮ್ರೆಡ್ ಇದೆ, ಎಲ್ಲ ಐಟಮ್ ಇದೆ.
ಹಾಂ ಹಾಂ ಹಾಂ
ಸೀಸನ್ಗೆ ಯಾವುದೆಲ್ಲ ಬರುತ್ತೆ ಅದೆಲ್ಲ ಇಲ್ಲಿರುತ್ತೆ.
ಎಲ್ಲ ಐಟಮ್ ಸಿಗ್ತದೆ.
ಓ ಎಲ್ಲ ನೂರಕ್ಕೆ
ಒಳ್ಳೆ ಅಂದರೆ ಮಾರ್ಕೆಟ್ ರೇಟ್ ನಮ್ಮ ಮಾಮೂಲಿ ಮಾರ್ಕೆಟ್ಗಿಂತ ಡಿಸ್ಕೌಂಟ್ ರೇಟಲ್ಲಿ ಇಪ್ಪತ್ತು ರೂಪಾಯಿ ಕಡಿಮೆಗೆ.
ಎಲ್ಲಗಿಂತ ಇಪ್ಪತ್ತು ರೂಪಾಯಿ ಕಮ್ಮಿ, ಎಲ್ಲರಿಗಿಂತಲೂ ಇಪ್ಪತ್ತು ರೂಪಾಯಿ ಕಮ್ಮಿ ಇಲ್ಲಿ.
ಅದು ಸರಿ, ಅದು ಸರಿ.
ಓಕೆ.
ನೋಡಿ, ಇಲ್ಲಿ ಫ್ರೂಟ್ಸ್ಗಳೆಲ್ಲ ಇದೆ. ಕಿತ್ತಾಳೆ ಇದೆ. ಕಿತ್ತಾಳೆಗೆ ಎಷ್ಟಣ್ಣ?
ಕಿತ್ತಳೆ ಐವತ್ತು ರೂಪಾಯಿದುಂಟು, ಅರವತ್ತುಂಟು, ಎಪ್ಪತ್ತುಂಟು.
ಕಿತ್ತಾಳೆ ಬೇರೆ ಬೇರೆ ವೆರೈಟಿ ಇದೆ, ಐವತ್ತು, ಅರುವತ್ತು, ಎಪ್ಪತ್ತು ರೂಪಾಯಿ.
ಎವರೆಟಿ ಮೂರು ಎವರೆಟಿ.
ಎಪ್ಪತ್ತರದ್ದು.
ಹಾಗೆ ಅದು ಕರ್ಬೂಜ ಹಣ್ಣಲ್ಲ?
ಯಾವುದು?
ಓ ಅದು
ಹೌದು, ಅದು ಶಮಮ್ ಅಂತ ಹೇಳ್ತಾರೆ ಅರೇಬಿಯಲ್ಲಿ, ಕನ್ನಡದಲ್ಲಿ ಚಿಪ್ಪಡು ಅಂತ ಹೇಳ್ತಾರೆ.
ಹಾಂ, ಅದು ಎಷ್ಟು ಕೆ ಜಿಗೆ?
ಅದು ನಾವು Forty rupees, thirty five ಈ ಥರ ಎಲ್ಲ ಇದೆ.
ಕೆ ಜಿಗೆ ಎಷ್ಟು ಅದು? ತರ್ಟಿ ಫೈವ್ ಫೋರ್ಟಿಗೆ ಮಾರುವಂಥ.
ಹೌದು.
ಅಂದರೆ ಈಗ
ಕಲ್ಲಂಗಡಿ ಕಮ್ಮಿ ಇಲ್ಲಿ. ಕಲ್ಲಂಗಡಿ ಹದಿನೈದು ರೂಪಾಯಿ ಕಿಲೋಗೆ ನಾವು ಮಾರ್ತೇವೆ.
ಹದಿನೈದು ರೂಪಾಯಿ ಕಲ್ಲಂಗಡಿ ಹಣ್ಣು.
ಹೌದು, ಎಲ್ಲ ಕಡೆಯಲ್ಲೆಲ್ಲ ಇಪ್ಪತ್ತು ರೂಪಾಯಿಗೆ.
ಹಾಂ, ಕಲ್ಲಂಗಡಿ ಹಣ್ಣು ದೊಡ್ಡ ರಾಶಿ ಇದೆ ಅಲ್ಲ, ಹೋಲ್ಸೇಲ್ ಕೂಡ ಇದೆಲ್ಲ.
ಅದು ನಮ್ದು ಹೋಲ್ಸೇಲ್ ಹೋಲ್ಸೇಲ್ ಹೋಲ್ಸೇಲ್.
ಹಾಂ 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 ಹಾಂ. ಈ ರಂಜಾನ್ ತಿಂಗಳಲ್ಲಿ ಅಂದರೆ ಜಾಸ್ತಿ ಫ್ರೂಟ್ಸ್ ಸೇಲ್ ಆಗ್ತದೆ ಅಲ್ಲ?
ಹೌದೌದು. ಏನಂದ್ರೆ ನಮ್ಮ ಹಬ್ಬ ಇದೆ ಅಲ್ಲ ರಂಜಾನ್, ಎಲ್ಲರೂ ಫ್ರೂಟ್ ಯೂಸ್ ಜಾಸ್ತಿ ಮಾಡುದು.
ಹಾಂ,
ಏನಂದ್ರೆ ಬೆಳಿಗ್ಗಿಂದ ರಾತ್ರಿವರೆ ಏನು ಫಲಾಹಾರ ಇದು ತಿನ್ನಲ್ಲ.
ಹೌದೌದೌದು.
ರಂಜಾನ್ ಬಿಟ್ಟ ನಂತರ ಎಲ್ಲ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೇದಲ್ವಾ fruit.
ಹಾಂ, ಫ್ರೂಟ್ಸ್ಗಳೆಲ್ಲ ಒಳ್ಳೆಯದು.
Okay okay,
Okay okay, thanks.
welcome welcome sir.
ಹಾಗೆ ಈ ಬೇಸಗೆ ಟೈಮಲ್ಲಿ ಇಂಥ ಫ್ರೂಟ್ಸ್ಗಳೆಲ್ಲ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಹಾಗೆ ನೀವು ಕೂಡ ಒಂದು ಸಲ ಭೇಟಿ ಕೊಡಿ ಈ fruits corner Perla. ಇಲ್ಲಿಗೆ ಬೇಕಾದ ವೆರೈಟಿ ವೆರೈಟಿ ಆದಂತಹ ಫ್ರೂಟ್ಸ್ಗಳೆಲ್ಲ ಇದೆ, ಬೇಕಾದನ್ನು ತಗೊಂಡು ಹೋಗ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ಗಳ ಜೊತೆ ಶೇರ್ ಕೂಡ ಮಾಡೋದನ್ನು ಮರಿಬೇಡಿ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಕಾಣುವ. ನಮಸ್ಕಾರ.